ನಮಸ್ಕಾರ. ಕಳೆದ ಮೂವತ್ತ್ಮೂರು ವರ್ಷಗಳ ಕಾಲ ಮೈಸೂರು ರಂಗಾಯಣದಲ್ಲಿ ನಾನು ಹಿರಿಯ ಕಲಾವಿದನಾಗಿದ್ದೆ. ಮೇಷ್ಟ್ರು ಯಾವತ್ತೂ ಏಕತಾನತೆಯನ್ನು ಬಯಸ್ತಿರಲಿಲ್ಲ. ಅದನ್ನು ಬ್ರೇಕ್ ಮಾಡೋದೇ ಅದೊಂದು ವಿಶೇಷ ಅಂತ ಅನಿಸ್ತಾ ಇತ್ತು ಅವ್ರಿಗೆ. ಅದಕ್ಕೆ ಹೇಳ್ತಾಯಿದ್ರು ಅವರ ಮಾತಿನ ಮಧ್ಯೆ ಮಧ್ಯೆ ಆಗಾಗ, ಹುಟ್ಟು ಯಾವಾಗಲೂ ಒಂದೇ ಥರ ಇರುತ್ತೆ, ಸಾವು ಮಾತ್ರ ಬಹಳ ಕ್ರಿಯೇಟಿವ್ ಆಗಿರುತ್ತೆ ಅಂತ ಹೇಳ್ತಾಯಿದ್ರು. ಸಾವು ಯಾವುದೇ ರೂಪದಲ್ಲಿ ಹೇಗಾಗೋ ಬರುತ್ತೆ, ಹುಟ್ಟು ಮಾತ್ರ ಒಂದೇ ಥರ ಅಂತ ಹೇಳೋರು. ಇನ್ನು ಕೆಲವು ಸರ್ತಿ ಹೇಳೋರು, ಒಂದು ಬೆಕ್ಕು ಒಂದು ನಾಯಿ ಎರಡು ಒಂದು ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಕುಶಲೋಪರಿ ಮಾತಾಡ್ಕೋತಾ ಇದ್ವಂತೆ. ಬೆಕ್ಕು ನಾಯಿ. ಥಟ್ನೆ ಬೆಕ್ಕು, ಅಯ್ಯ ಅಡುಗೆ ಮನೆಯಲ್ಲಿ ಏನೋ ಬಿತ್ತು. ನಾಯಿ ಮೂಸು ನೋಡಿ, ಏ ಸಾಸಿವೆ ಕಾಳು ಅಂತ ಹೇಳಿ. ಅಂದರೆ ಅವರ ಸೂಕ್ಷ್ಮತೆ, ಬೆಕ್ಕಿಗೆ ಶಬ್ದದ ಶಕ್ತಿ, ನಾಯಿಗೆ ವಾಸನೆಯ ಶಕ್ತಿ. ಅವರು ಹೇಳ್ತಾ ಇದ್ರು, ನಾಟಕದ ಸಾಲುಗಳು ಯಾವತ್ತೂ ಉರುಳಚ್ಚಿ ಹೇಳೋದಲ್ಲ, ನಟನೆಗೆ ಬೇಕಾದಂಥ ಸಾಮಗ್ರಿ ಎಲ್ಲವೂ ನಮ್ಮ ಸಮಾಜದಲ್ಲಿದೆ. ಆ ಸಮಾಜವನ್ನು ಅರ್ಥ ಮಾಡಿಕೊಳ್ಳಿ, ಸಮಾಜದಲ್ಲಿ ಬದುಕುವ ಜನರ ಪರಿಯನ್ನು ನೀವು ತಿಳ್ಕೋಬೇಕು ಅಂತ ಹೇಳಿಬಿಟ್ಟು ನಮ್ಮನ್ನು ರಂಗಾಯಣದಲ್ಲಿ ಆಗ ವಾರಕ್ಕೊಂದು ಸಾರಿ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಸಂತೆ ಮಾರ್ಕೆಟು ಅಲ್ಲೆಲ್ಲ ಆ ಅಲ್ಲಿ ನೀವು ಕಳೆದು ಹೋಗಬೇಕು ಅಂತೇಳಿ ನಮ್ಮನ್ನು ಇಡೀ ದಿವಸ ಅಲ್ದಾಡಕ್ಕೆ ಬಿಡ್ತಾಯಿದ್ರು. ಜನರನ್ನ ನೋಡಿ ನಟನೆ ಅಲ್ಲಿ ಸಿಕ್ಕುತ್ತೆ ನಿಮಗೆ, ಅನುಭವದಿಂದ ಬರಬೇಕು ನಟನೆ ಅನ್ನೋ ಅಂಥೇಳಿ ಆ ಥರ ಒಂದು ಪರಿಯನ್ನು ನಮಗೆ ಕಲಿಸ್ಕೊಟ್ಟಂಥವ್ರು. ಪುಟ್ಟ ಮಗು ಬಾಬುಕೋಡಿ ವೆಂಕಟರಮಣ ಕಾರಂತ ಒಂದು ಹಂಡೆಯಲ್ಲಿ ಕೂತು, ಬಾಲ್ಯ ತುಂಬ ಚಿಕ್ಕ ಹುಡುಗನಾಗಿದ್ದಾಗ ಹಂಡೆಯಲ್ಲಿ ಕೂತ್ಕೊಂಡು ಡಣ್ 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 ಅದರ ನಾದ ಕೇಳ್ತಾ ಇದ್ರಂತೆ. ಹಂಡೆ ಒಳಗಡೆ, ಹಂಡೆ ಅಂದ್ರೆ ಗೊತ್ತಲ್ವ, ತಾಮ್ರದ ಹಂಡೆಯಲ್ಲಿ ಕೂತ್ಕೊಂಡು ಆ ಶಬ್ದದ ಆ ನಾದದ ಜಗತ್ತನ್ನು ಆ ಚಿಕ್ಕ ಮಗು ಇದ್ದಾಗಲೇ ಅವರು ಅದನ್ನು ಆಲಿಸ್ತಾ ಆಲಿಸ್ತಾ ಅಂತ ಬಂದಂಥವ್ರು. ಬಹಳ ಬಡತನದ ಬದುಕು. ಇವರಿಗೆ ಎಷ್ಟು ಓದಬೇಕು, ತಿಳ್ಕೋಬೇಕು, ಜಗತ್ತನ್ನು ಅರ್ಥ ಮಾಡ್ಕೋಬೇಕು ಅನ್ನುವಂಥ ಅವರ ಸಂಕಟ ಎಷ್ಟಿತ್ತಂತಂದರೆ, ಚಿಕ್ಕ ವಯಸ್ಸಿನಲ್ಲೇ ಪುಸ್ತಕಗಳನ್ನು, ಬಡತನದಲ್ಲಿ ಪುಸ್ತಕ ಕೊಂಡ್ಕೊಳ್ಳೋಕ್ಕೆ ದುಡ್ಡಿರ್ತಿರ್ಲಿಲ್ಲ. ಅದಕ್ಕೆ ತಂದೆಗೆ ಗೊತ್ತಾಗದಂತೆ ಅಡಿಕೆ ಮರ ಏರಿಬಿಟ್ಟು ಅಡಿಕೆ ಕದೀತಾ ಇದ್ರಂತೆ. ಒಂದು ಸಾರಿ ಕಾರಂತರು ತಂದೆ, ಇಳಿ ಮಗನೇ ಇಳಿತೀಯೋ ಇಲ್ಲ ಅಂತೇಳಿ ಕೈಯಲ್ಲಿ ಕೋಲಿಡಿದು ಅವ್ರನ್ನ ಇಳಿಸಿ ಅಡಿಕೆ ತೋಟದಲ್ಲಿ ಬೆನ್ನಟ್ಟಿ ಬೆನ್ನಟ್ಟಿ ಚೆನ್ನಾಗಿ ಹೊಡಿತಾ ಇದ್ರು ಅಂತ ಹೇಳ್ತಾಯಿದ್ರು. ಆಮೇಲೆ ಒಂದು ಪಾಠದ ಮನೆ, ಮಕ್ಕಳಿಗೆ ಪಾಠ ಹೇಳಕ್ಕೆ ಅಂತೇಳಿ ಗೊತ್ತಾಗ್ತಾರೆ, ಚಿಕ್ಕ ವಯಸ್ಸೇ. ಆ ಸಂದರ್ಭದಲ್ಲಿ ಪುಸ್ತಕ ಓದಬೇಕು, ಪುಸ್ತಕ ಕೊಂಡ್ಕೊಳ್ಳೋಕೆ ದುಡ್ಡಿಲ್ಲ.
ಆ ಪಾಠ ಹೇಳ್ಕೊಡುವಂಥ ಮನೆಯ ಯಜಮಾನನ ಕೋಟು ಯಾವಾಗಲೂ ನೇತಾಕಿರೋದು ನೋಡ್ತಾ ಇದ್ರು. ಒಂದು ದಿವಸ ಆ ಕೋಟಿಂದ ಹಣ ಕದೀತಾರೆ. ಆ ಕದ್ದ ಹಣದಿಂದ ಪುಸ್ತಕ ಕೊಂಡುಕೊಳ್ತಾರೆ. ಅದು ಆಮೇಲೆ ಆ ಯಜಮಾನನಿಗೆ ಗೊತ್ತಾಗುತ್ತೆ, ಸಾಕಪ್ಪ ಇನ್ನು ವಿದ್ಯೆ ಸಾಕು ಇಲ್ಲಿಗೆ, ಇನ್ನು ಬರಬೇಡ ಇಲ್ಲಿಗೆ ಅಂತ ಹೇಳಿದ ಮೇಲೆ ಆ ಅವಮಾನ ತಾಳಲಾರ್ದೆ ಅವ್ರ ತಂದೆ ಅದೆಷ್ಟು ಸಂಕಟ ಪಡ್ತಾರೆ ಅಂದರೆ, ಅವನು ಪುಸ್ತಕ ಕೊಂಡು ಕೊಡಿಸೋ ಯೋಗ್ಯತೆಯೂ ನನಗಿಲ್ಲವಲ್ಲ ಅಂತ ಹೇಳಿ ತಂದೆ ಕಣ್ಣೀರಿಡ್ತಾರೆ. ಒಂದು ದಿನ ಶನಿವಾರ ಅಂತೆ ಅದು, ಮನೆ ಬಿಡ್ತಾರೆ. ಅಬ್ಬಬ್ಬ ಅಂದರೆ ಹತ್ತನ್ನೆರಡು ವರ್ಷದ ಮಗುವಾಗ ಮನೆ ಬಿಟ್ಟು ಯೋಚನೆ ಮಾಡ್ತಾರೆ. ಮೈಸೂರು ಮಹಾರಾಜರು, ಇದು ಸರಿಸುಮಾರು ಎಂಬತ್ತು ವರ್ಷಗಳ ಹಿಂದಿನ ಒಂದಿದು. ಮಹಾ ಮೈಸೂರು ಮಹಾರಾಜರು ವಾಕಿಂಗ್ ಬರ್ತಾರಂತೆ, ಸೀದಾ ಹೋಗಿ ಅವ್ರ ಕಾಲು ಹಿಡಿದು ಬಿಟ್ರೆ ನನಗೆ ವಿದ್ಯೆ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಬರ್ತಾರೆ. ಮೈಸೂರಲ್ಲಿ ಬಂದು ಯಾವುದೋ ಒಂದು ಶೆಲ್ಟರಲ್ಲಿ ಮಲಗಿದಾಗ ಗುಬ್ಬಿ ವೀರಣ್ಣನವರ ಕಂಪನಿ ನಾಟಕದ ಪೋಸ್ಟರ್ ಕಾಣುತ್ತೆ. ಅವರು ಮಹಾರಾಜರ ಕಾಲು ಹಿಡಿಯೋದು ಬಿಟ್ಟು ಹೋಗಿ ಗುಬ್ಬಿ ವೀರಣ್ಣವ್ರ ಕಾಲು ಹಿಡಿತಾರೆ. ಅಲ್ಲಿ ಅವರಿಗೆ ಅಲ್ಲಿಂದ ಶುರುವಾಗ್ತದೆ. ಆಮೇಲೆ ಗುಬ್ಬಿ ವೀರಣ್ಣವರು ಅವರಿಗೆ ಒಂದು ಕೆಲಸ ಕೊಟ್ಟಿದ್ರಂತೆ, ಅಂದರೆ ಬ್ಲೇಡ್ ಹಂಚುವ ಕೆಲಸ. ದೊಡ್ಡ ದೊಡ್ಡ ನಟರಿಗೆಲ್ಲ ಮಾರನೇ ದಿವಸ ಶೇವ್ ಮಾಡ್ಕೋಬೇಕಲ್ಲ, ಶೇವ್ ಮಾಡಿಕೊಂಡೇ ರಂಗದ ಮೇಲೆ ಹೋಗಬೇಕು. ನಟರು ಯಾವಾಗಲೂ ಸೋಮಾರಿಗಳು, ಶೇವ್ ಮಾಡ್ದೇ ಬರ್ತಾ ಇರ್ತಾರೆ. ಆ ಕಾರಣಕ್ಕಾಗಿಯೇ ಬ್ಲೇಡ್ ಹಂಚುವ ಕೆಲಸ ಬಿ ವಿ ಕಾರಂತರಿಗೆ. ಅವರು ಪುಟ್ಟಸ್ವಾಮಯ್ಯ, ಇವರು ರಾಜ್ಕುಮಾರ್ ಅವ್ರ ತಂದೆ, ಅಂಥವ್ರಿಗೆಲ್ಲ ದಿಂಬಿನ ಕೆಳಗಡೆ ಅವರು ನಿದ್ರೆ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ದಿಂಬಿನ ಕೆಳಗಡೆ ಬ್ಲೇಡ್ ಇಡುವ ಇಟ್ಟು ಅವ್ರಿಗೆ ಶೇವ್ ಮಾಡ್ಕೊಳ್ಳೋಕೆ ಹೇಳಿ ಅವ್ರಿಗೆ ಬಿಸಿನೀರು ಕೊಡಿಸುವಂಥ ಕೆಲಸ. ಆನಂತರ ಪರದೆ ಎಳೆಯೋದು, ಪರದೆ ಎಳ್ಬಿಟ್ಟು ಪುಸ್ತಕ ತಗೊಂಡು ಓದ್ತಾ ಓದ್ತಾ ನಿಂತ್ಕೊಳ್ಳೋದು, ಆನಂತರ ಮತ್ತೆ ಶೀಟಿ ಊದ್ಬಿಟ್ಟು ಮತ್ತೆ ಪರದೆ ಬಿಡೋದು, ಇದನ್ನೆಲ್ಲ ನೋಡಿ ಗುಬ್ಬಿ ವೀರಣ್ಣವರು ಒಂದು ಸಾರಿ ಹೇಳ್ತಾರೆ, ನಿನಗೆ ವಿದ್ಯೆ ನಾನು ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಕಾಶಿ ಕಳಿಸ್ತಾರೆ. ಕಾಶಿಯಲ್ಲಿ ಅವ್ರ ವಿದ್ಯಾಭ್ಯಾಸ ಆಗುತ್ತೆ. ಆನಂತರ ಆ ಕಾಶಿಯಲ್ಲೇ ಮುಂದೊಂದು ದಿನ ಗಂಗೆಗೆ ಬಿದ್ದ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನುವಂಥ ಮನಸ್ಥಿತಿಯು ಅಲ್ಲಿ ಆ ಸ್ಥಿತಿಗೆ ಹೋದಂಥವರು ಸಹಿತ ಅವರು. ಕಡೆಗೆ ಭಾರತ್ ರಾಷ್ಟ್ರೀಯ ನಾಟಕ ಶಾಲೆಗೆ ಮೊದಲನೇ ವರ್ಷದ ವಿದ್ಯಾರ್ಥಿ ಆಗ್ತಾರೆ, ಫಸ್ಟ್ ಬ್ಯಾಚ್ ವಿದ್ಯಾರ್ಥಿ, ಅಲ್ಕಾಜಿಯವರ ಸ್ಟೂಡೆಂಟ್. ಆಗ ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಮೂರು ವರ್ಷದ ನಾಟಕ ಶಾಲೆಯಲ್ಲಿ ಕಲಿತು ಅದೇ ಶಾಲೆಗೆ ನಿರ್ದೇಶಕರಾಗ್ತಾರೆ. ಆನಂತರ ಮಧ್ಯಪ್ರದೇಶದಲ್ಲಿ ಭಾರತ್ ಭವನ ಅದನ್ನು ಸ್ಥಾಪನೆ ಮಾಡಿ ರಂಗಾಯಣದ ಥರವೇ ಒಂದು ರೆಪರ್ಟರಿ ಕಟ್ತಾರೆ. ಅಲ್ಲಿ ಅವರ ಏಳಿಗೆ, ಅವರ ಹೆಸರು ಆ ಮಧ್ಯಪ್ರದೇಶದ ಕೆಲವು ಜನಕ್ಕೆ ಅಲ್ಲಿ ನಡೆಯುತ್ತೆ, ಒಂದಿಷ್ಟು ರಾಜಕೀಯ ವಿಚಾರಗಳೆಲ್ಲ ಬರ್ತವೆ. ಒಂದು ಕೇಸ್ನಲ್ಲಿ ಅವರನ್ನು ಇದು ಮಾಡ್ತಾರೆ. ಒಂದೆರಡು ತಿಂಗಳ ಕಾಲ ಜೈಲಲ್ಲಿರುವಂಥ ಪ್ರಸಂಗವೂ ಬರುತ್ತೆ ಕಾರಂತರಿಗೆ. ಆ ನಂತರ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ರಾಮಕೃಷ್ಣ ಹೆಗಡೆಯವರು, ಎಂ ಪಿ ಪ್ರಕಾಶ್ ಅವರು, ಪಿ ಜಿ ಆರ್ ಸಿಂಧ್ಯಾ ಅವರು, ಆಳ್ವ ಅವರು, ಇಂಥವರೆಲ್ಲ ಸೇರಿಕೊಂಡು ಗಿರೀಶ್ ಕಾರ್ನಾಡಾದಿಯಾಗಿ ಕಂಬಾರಾದಿಯಾಗಿ ಅವರನ್ನು ಕರ್ನಾಟಕಕ್ಕೆ ಕರ್ಕೊಂಡು ಬರಬೇಕು, ಕರ್ನಾಟಕದಲ್ಲಿ ರಂಗಾಯಣ ಶುರು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಮೈಸೂರಲ್ಲಿ ರಂಗಾಯಣವನ್ನು ಸ್ಥಾಪನೆ ಮಾಡ್ತಾರೆ. ಆಗ ಅವರು ಕಂಡ ಕನಸು karanataka ದಲ್ಲಿ ಒಂದು ರಂಗಾಯಣ ಸಾಲದು, ಕೊನೆ ಪಕ್ಷ ನಾಲ್ಕು ರಂಗಾಯಣಗಳಾದರೂ ಬೇಕು ಅಂಥೇಳಿ ಅವ್ರ ಕನಸಿತ್ತು. ಆದರೆ ಇವತ್ತು ಸರ್ಕಾರ ನಮ್ಮ ಕಾರಂತರ ಆ ಕನಸನ್ನು ದ್ವಿಗುಣ ಇಮ್ಮಡಿಗೊಳಿಸ್ತಾ ಈಗಾಗಲೇ ರಾಜ್ಯದಲ್ಲಿ ಐದಾರು ರಂಗಾಯಣಗಳಾಗಿವೆ. ಎಲ್ಲ ಕಡೆಗೂ ಕಾರಂತರ ಹೆಸರು ರಾರಾಜಿಸ್ತಾ ಇದೆ. ಹೀಗೆ ಅವರ ನಿಟ್ಟಿನಲ್ಲಿ ಬೆಳೆದಂಥ, ಅವರ ಮೂಸೆಯಲ್ಲಿ ಬೆಳೆದಂಥ ಹಲವಾರು ವಿದ್ಯಾರ್ಥಿಗಳು ಇಡೀ ಭಾರತದ ದೇಶದ ತುಂಬ ಇದ್ದಾರೆ. ಹಾಗೆ ಇವತ್ತು ಅವರ ಜನ್ಮದಿನ. ಅವ್ರು ಹೇಳ್ತಾಯಿದ್ರು, ಅಲ್ಲ ಯಾರು ಹೇಳಿದ್ದು ಅದು ನನ್ನ ಜನ್ಮದಿನ ಅಲ್ಲ, ಸುಮ್ಮನೆ ಹತ್ತೊಂಬತ್ತು ಒಂಬತ್ತು ಇಪ್ಪತ್ತೊಂಬತ್ತು ಇರಲಿ ಅಂತ ಹೇಳಿಬಿಟ್ಟು ನಾನು ಹೇಳಿದ್ದದಷ್ಟೇ ಅಂಥೇಳಿ ಹೇಳಿದ್ದಾರೆ. ಆದರೆ ನಮಗೆ ಅವ್ರದ್ದು ಗೊತ್ತಿಲ್ಲ. ಅವರೇ ಹೇಳ್ತಾಯಿದ್ರು ನನ್ನ ಜನ್ಮದಿನ ಗೊತ್ತಿಲ್ಲ ಅಂತ. ಬಟ್ ಆದರೆ ನಾವು ಅದನ್ನೇ ನಂಬಿಕೊಂಡು ನಾವು ಇದು ಮಾಡ್ತಾಯಿದ್ವಿ. shivamogga ರಂಗಾಯಣಕ್ಕೆ ಅವರ ಆಶೀರ್ವಾದ ಈ ಮಕ್ಕಳ ಮೇಲೆ ಇರಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.